ಇದನ್ನ ನೋಡಿದರೆ ಅವರಿಗೆ ರಾಷ್ಟ್ರಧ್ವಜಕ್ಕಿಂತ ಹೆಚ್ಚಾಗಿ ಅವರಿಗೆ ಅವರ ಭಗವದ್ಧ್ವಜ
ಧ್ವಜ.
ಧ್ವಜದ್ದೇನೆ ಹೆಚ್ಚು ಅಂತ ಕಾಣಿಸುತ್ತೆ. ಮತ್ತಿನ್ನೇನು ಹೇಳಲಿಕ್ಕೆ ಬರೋದಿಲ್ಲ ನಮಗೆ.
ಭಾಗವತ್ ಧ್ವಜ ಅವ್ರಿಗಷ್ಟೇ ಸೀಮಿತನಾ ಸರ್?
ಅಲ್ಲ, ಭಗವದ್ಧ್ವಜ ಯಾರಿಗೆ ಸೀಮಿತನೋ ಏನೋ ಗೊತ್ತಿಲ್ಲ, ಆದರೆ ಇಲ್ಲಿ ನಡೆದಂಥ ಘಟನೆ ರಾಷ್ಟ್ರಧ್ವಜ ಹಾಕಿ, ಕನ್ನಡ ಧ್ವಜ ಹಾಕಿ ಅಂತೇಳಿ ಅನುಮತಿಯನ್ನು ಕೊಟ್ಟಿದ್ದಾಗ್ಯೂ ಕೂಡ ಅವರು ಅದನ್ನು ವೈಲೇಟ್ ಮಾಡಿದ್ದಾರೆ ಅಂತ ಹೇಳಿದರೆ ಯಾರು ಏನು ಮಾಡಬೇಕು? ಬೇರೆಯವರು ಕೇಳಿದ್ದಾರೆ, ನಮಗೆ ಪರ್ಮಿಷನ್ ಕೊಡಿ, ನಾವು ಧ್ವಜ ಹಾಕ್ತೀವಿ ಅಂತೇಳಿ.
ಅಲ್ಲ ಸರ್, ಈಗ ವೈಲೇಟ್ ಮಾಡಿದ್ರ ಮೇಲೆ ಏನಾದ್ರು ಕ್ರಮ ಆಗುತ್ತಾ?
ಈಗಾಗಲೇ ಕೇಸ್ ತಗೊಂಡಿದ್ದಾರಲ್ಲ, ಈಗ FIR ಆಗಿದೆ, ಕೇಸ್ ತಗೊಂಡಿದ್ದಾರೆ, ತನಿಖೆ ಮಾಡ್ತಾರೆ.
ಸರ್, ಈ ಘಟನೆಗೆ
ಅಲ್ಲಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ತಾರೆ, ಮತ್ತು ಯಾರು ಪ್ರಚೋದನೆ ಮಾಡಿದ್ದಾರೆ ಅವ್ರ ಮೇಲೂ ಕ್ರಮ ತಗೊಳ್ತಾರೆ.
ಸಂಪೂರ್ಣವಾಗಿ ಜಿಲ್ಲಾಧಿಕಾರಿ, ಮಂಡ್ಯ ಜಿಲ್ಲಾಧಿಕಾರಿ ಕಾರಣ ಅವ್ರನ್ನ ಅಮಾನತು ಮಾಡೋರು ಹೋರಾಟ ಮುಂದುವರಿತೆ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ರಂತೆ ಸರ್.
ಯಾತಕ್ಕೆ ಮಾಡ್ತಾರೆ? ಜಿಲ್ಲಾಧಿಕಾರಿಗಳದ್ದೇನೂ ತಪ್ಪಿಲ್ಲ. ಜಿಲ್ಲಾಧಿಕಾರಿಗಳು ಕಾನೂನು ರಕ್ಷಣೆ ಮಾಡುವಂಥ ಕೆಲಸವನ್ನು ಪೊಲೀಸ್ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಮಾಡಿದ್ದಾರೆ. ಅವ್ರದ್ದೇನು ತಪ್ಪಿದೆ?
ಸರ್ಕಾರ ಈ ವಿಚಾರದಲ್ಲಿ ಕ್ಷಮೆ ಕೇಳಬೇಕು ಅಂತ ಹೇಳಿ
ಯಾರಿಗೆ ಕೇಳಬೇಕ್ರಿ? ಯಾತಕ್ಕೆ ಕೇಳಬೇಕು ಕ್ಷಮೆಯನ್ನು ಹೇಳಪ್ಪ?
ಕುಮಾರಸ್ವಾಮಿ ಅವರು, ಸಿಟಿ ರವಿ ಹೇಳ್ತಾರೆ, ತಪ್ಪಾಗಿದೆ ಅಂತ.
ಯಾತಕ್ಕೆ ಕೇಳ್ಬೇಕು ಕ್ಷಮೆಯನ್ನು? ನೀವು ತಪ್ಪು ಮಾಡಿರೋದಕ್ಕೆ ನಾವು ಕ್ಷಮೆ ಕೇಳಬೇಕಾ? ಅವ್ರು ಕೇಳಬೇಕು ಕ್ಷಮೆಯನ್ನು. ಯಾರು ರಾಷ್ಟ್ರಧ್ವಜ ಹಾರಿಸೋದಕ್ಕೆ ಅವಕಾಶ ಮಾಡದೆ ಪರ್ಮಿಷನನ್ನು ವೈಲೇಟ್ ಮಾಡಿ, ಮುಚ್ಚಳಿಕೆಯನ್ನು ವೈಲೇಟ್ ಮಾಡಿದ್ದಾರೆ, ಅವರು ಕ್ಷಮೆ ಕೇಳಬೇಕು, ನಾವಲ್ಲ.
ಅಲ್ಲ, ಮತ್ತೆ ಹನುಮ ಧ್ವಜ ಹಾರಾಟ.
ಇದು ಮೈತ್ರಿಯ ಕಾರಣದಿಂದಾಗಿ ಮಂಡ್ಯದಲ್ಲೇ ಗಲಾಟೆ ಆಯ್ತಾ ಈ ತರ ಅಂತ?
ಗೊತ್ತಿಲ್ಲಪ್ಪ ಏನಾಗಿದೆ ಅದಕ್ಕೆ. ನನಗೆ ಒಂದೇ ಒಂದು ಹೇಳ್ತೀನಿ, ಇದು ಚುನಾವಣೆ, ಪಾರ್ಲಿಮೆಂಟಿನ ಚುನಾವಣೆ ಬರ್ತಾ ಇದೆ, ರಾಜಕೀಯ ಕಾರಣಕ್ಕಾಗಿ ಇಂಥದ್ದೆಲ್ಲ ನಡೀತಾ ಇದೆ. ಇದನ್ನು ಅವರು ಹೆಚ್ಚು ಹೆಚ್ಚು ಪ್ರಚೋದನೆಯನ್ನು ಮಾಡ್ತಿದ್ದಾರೆ ಅಂಥೇಳಿ ನಾನು ಹೇಳಬೇಕಾಗತ್ತೆ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಆ ಟ್ರಸ್ಟಿನ ಸದಸ್ಯರು ರುಜುವು ಮಾಡಿ ಕೊಟ್ಟಿದ್ದಾರೆ.
ಸ್ವಲ್ಪ ಮೇಲೆ ಎತ್ತಿ ಸರ್.
ಇದನ್ನು ಕೊಟ್ಟು ಈ ರೀತಿ ಜ್ಞಾಪನ ಪತ್ರ ಬರ್ಕೊಟ್ಟು ಅವರು ಹೋಗಿ ಮತ್ತೆ ಭಗವದ್ಧ್ವಜನವನ್ನು ಆರಿಸಿದ್ದಾರೆ ಅಂದಾಗ ಅದು ಸರ್ಕಾರಿ ಸಾರ್ವಜನಿಕವಾದಂಥ ಜಾಗ ಅನ್ನೋದನ್ನು ಮನಗಂಡು ಅವರು ಪೊಲೀಸ್ನವರು ಬೇರೆಯವರು ಕೂಡ ಕೇಳಿದ್ದಾರೆ, ನಮಗೂ ನಮ್ಮ ಬಾವುಟ ಹಾರಿಸ್ತೀವಿ ಕೊಡಿ ಅಂತ, ಪರ್ಮಿಷನ್ ಕೊಡಿ ಅಂತ ಕೇಳಿದ್ದಾರೆ ಅಂತೇಳಿ ಇದು ಗೊಂದಲ ಆಗುತ್ತೆ ಊರಲ್ಲಿ, ಬೇಡ ಅಂತೇಳಿ ಅವರು ಅದನ್ನು ತೆಗೆದಿದ್ದಾರೆ. ತೆಗೆದು ಏನು ಮಾಡಿದ್ದಾರೆ? ರಾಷ್ಟ್ರಧ್ವಜ ಆರಿಸಿದ್ದಾರೆ. ಅವರೇನಾದರೂ ತಪ್ಪು ಬೇರೆ ಇನ್ನೊಂದೇನಾದರೂ ಈ ಧರ್ಮದ ತೆಗೆದು ಇನ್ನೊಂದು ಧರ್ಮದ ಆರಿಸಿದರೆ ನಾನು ಒಪ್ಕೊಳ್ತೀನಿ. ಆದರೆ ರಾಷ್ಟ್ರಧ್ವಜ ಆರಿಸಿದ್ದಾರೆ. ರಾಷ್ಟ್ರಧ್ವಜನೂ ಆರಿಸಿದ ತಪ್ಪು ಅಂತ ಹೇಳ್ಕೊಂಡ್ರೆ ನಾವು ಏನು ಹೇಳಕ್ಕೆ ಬರುತ್ತೆ? ಅದಕ್ಕಾಗಿ ಅವರು ಲಾಠಿ ಚಾರ್ಜ್ ಮಾಡಿದ್ದಾರೆ, ಅವರೆಲ್ಲ ಬಂದು ಗಲಾಟೆ ಮಾಡಿದರು ಅಂತೇಳಿ ಅವ್ರನ್ನ ನೀವು ಹೋಗಿ ಅಂತ ಹೇಳುವಾಗ ಲಾಠಿ ಚಾರ್ಜ್ ಮಾಡಿದ್ದಾರೆ. ಅದಾದಮೇಲೆ ಇವತ್ತು ಕೂಡ ಇವತ್ತು ಕೆರಗೋಡಿಂದ ಮಂಡ್ಯದವರೆಗೆ ಅವರು ಪಾದಯಾತ್ರೆ ಮಾಡಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರುಗಳು ಹೋಗಿ, ಮಾನ್ಯ ಕುಮಾರಸ್ವಾಮಿಯವರು ಹೋಗಿ ಅಲ್ಲಿ ಅದನ್ನು ಮತ್ತೆ ತಿರ್ಗಾ ಅದನ್ನೇ ಇಶ್ಯೂನ ಇಟ್ಕೊಂಡು DC ಆಫೀಸ್ಗೆ ಮುತ್ತಿಗೆ ಹಾಕಕ್ಕೆ ಹೋಗಿ ಅಲ್ಲಿ ಅವ್ರಿಗೆ ಮನವಿ ಕೊಡೋಕೆ ಹೋಗಿ ಎಲ್ಲ ಗಲಾಟೆ ಮಾಡ್ಕೊಂಡು ಗೊಂದಲ ಸೃಷ್ಟಿ ಮಾಡಿದ್ದಾರೆ.
ಅಲ್ಲ, ಕುಮಾರಸ್ವಾಮಿ ಅವರು ಸರ್, ಕುಮಾರಸ್ವಾಮಿ ಅವರು ಆ ದಾಖಲೆನೇ ನಕಲಿ ಅಂತ ಹೇಳ್ತಿದ್ದಾರೆ, ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ.
ಅಲ್ಲಿ ಲಾಠಿ ಚಾರ್ಜ್ ಮಾಡಿದ್ದಾರೆ ನೋಡಿ. ಅದೇ ಅದಕ್ಕೆ ನಾನು ಹೇಳಿದ್ದು. ಹೌದೌದು, ನಾವು ಇದನ್ನು ಸೃಷ್ಟಿ ಮಾಡೋಕ್ಕಾಗೋದಿಲ್ಲ, ಯಾಕೆಂದರೆ ಇದು ಜುಡಿಷಿಯಲ್ ಪೇಪರ್. ಇದನ್ನು ನಾವು ಸೃಷ್ಟಿ ಮಾಡೋಕ್ಕಾಗ್ತಾ ಹೇಳಿ ನೀವೇ? ಜುಡಿಷಿಯಲ್ ಪೇಪರ್ನ ನೀವು ಸೃಷ್ಟಿ ಮಾಡೋಕ್ಕಾಗತ್ತೆ ಸ್ವಾಮಿ?
ಶೋ ಮಾಡಿ ಸರ್, ಶೋ ಮಾಡಿ.
ಇದನ್ನ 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 ಸೃಷ್ಟಿ ಮಾಡೋಕ್ಕಾಗತ್ತೆ ಹೇಳಿ? ನಂಬರ್ ನೋಡ್ಕೊಳ್ಳಿ ಅದ್ರಾಗೆ,
ಜೂಮ್ ತಗೊಳ್ಳ, ಜೂಮ್ ಮಾಡು.
ಅದರಲ್ಲಿ ನಂಬರು ಮತ್ತೊಂದೆಲ್ಲ ಇರುತ್ತಲ್ವಾ? ಇದನ್ನು ಸೃಷ್ಟಿ ಮಾಡೋಕ್ಕಾಗತ್ತಾ ಯಾರಾದರೂ?
ಸರ್, ಬಿಜೆಪಿ ಅವ್ರಿಗೆ
ಆಮೇಲೆ ಜೊತೆಗೆ ಪರ್ಮಿಷನ್ ಕೊಟ್ಟಿದ್ದಾರಲ್ಲ, ಅವ್ರು ಏನಂತ ಕೊಟ್ಟಿದ್ದಾರೆ?
ಹರ್ಷ ಡೌನ್ ಮಾಡ್ಲೋಗ.
ಪರ್ಮಿಷನ್ ಕೊಟ್ಟಿರೋರು ಯಾರು?
ಪಂಚಾಯತ್.
ಪಂಚಾಯಿತಿಯವರು. ಅವರು ಏನಂತ ಕೊಟ್ಟಿದ್ದಾರೆ ಅದನ್ನು ಓದ್ಬಿಡ್ತೀನಿ. 18/1/24ರಲ್ಲಿ ಕೆರೆಗೋಡು ಗ್ರಾಮ ಪಂಚಾಯಿತಿಯ ಕಾರ್ಯಾಲಯ, ಕೆರೆಗೋಡು, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ, ಇವರು ಅನುಮತಿ ಪತ್ರ ಕೊಟ್ಟಿದ್ದಾರೆ. ಈ ಅನುಮತಿ ಪತ್ರದಲ್ಲಿ ಏನು ಹೇಳ್ತಾರೆ? ಷರತ್ತು ಹಾಕಿದ್ದಾರೆ. ಧ್ವಜಸ್ತಂಭದಲ್ಲಿ ರಾಷ್ಟ್ರಧ್ವಜ ಹಾಗೂ ಕರ್ನಾಟಕದ ಕನ್ನಡ ಬಾವುಟವನ್ನು ಮಾತ್ರ ಹಾರಿಸುವುದಕ್ಕೆ ಅವಕಾಶವಿದ್ದು, ಬೇರೆ ಯಾವುದೇ ಧಾರ್ಮಿಕ ರಾಜಕೀಯ ಪಕ್ಷದ ಬಾವುಟವನ್ನು ಹಾರಿಸುವಂತಿಲ್ಲ ಅಂತೇಳಿ ಇವರು ಕೊಟ್ಟಿದ್ದಾರೆ. ಸೀಲಿದೆ. ಈ ಸೀಲು ಡೂಪ್ಲಿಕೇಟಾ? ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ, ಕೆರೆಗೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಕೆರೆಗೋಡು ಗ್ರಾಮ ಪಂಚಾಯಿತಿ ಇಬ್ಬರು ರುಜು ಹಾಕಿದ್ದಾರೆ. ಇದನ್ನು ಷರತ್ತು ಹಾಕಿ ಕೊಟ್ಟಿದ್ದಾರೆ. ಪ್ರೊಸೀಡಿಂಗ್ಸು ಕೂಡ ಮಾಡಿದ್ದಾರೆ ಪಂಚಾಯಿತಿಯಲ್ಲಿ. ಈ ಪ್ರೊಸೀಡಿಂಗ್ಸ್ ಕೂಡ ಮಾಡಿದ್ದಾರೆ. ಇದನ್ನು ಡೂಪ್ಲಿಕೇಟಾ? ಈ ರೀತಿ ಸುಮ್ಮನೆ ಜನಗಳಿಗೆ ತಪ್ಪು ದಾರಿಗೆ ಎಳಿತಕ್ಕಂಥ ಹೇಳಿಕೆಗಳನ್ನು ಮುಖ್ಯಮಂತ್ರಿಗಳಾಗಿದ್ದಂಥ ಅವರು ಕುಮಾರಸ್ವಾಮಿ ಅವರಾಗಲಿ ಅಥವಾ ಬೇರೆ ಯಾರೇ ಹಿರಿಯ ಮುಖಂಡರುಗಳು ಇಂಥ ತಪ್ಪು ಹೇಳಿಕೆಗಳನ್ನು ಕೊಡಬಾರ್ದು ಅಂತೇಳಿ ನಾನು ಅವ್ರ ಹತ್ರ ವಿನಂತಿ ಮಾಡ್ತೀನಿ.
ತಾವು ಭೇಟಿ ಕೊಡ್ತೀರಾ ಸರ್? ತಾವು ಭೇಟಿ ಕೊಡ್ತೀರಾ ಆ ಸ್ಥಳಕ್ಕೆ ಅಂತ?
ಅಗತ್ಯ ಬಿದ್ದರೆ ಭೇಟಿ ಕೊಡ್ತೇನೆ, ಇಲ್ಲದ್ರೆ ಸುಮ್ಮನೆ ಸುಮ್ಮನೆ ಯಾಕೆ ಹೋಗಬೇಕು?
ಅಲ್ಲ,
ನಮ್ಮ ಇಲಾಖೆಯವರು, ಪೊಲೀಸ್ನವರು, ಅವರಿಗೆ ಪೊಲೀಸ್ನವ್ರಿಗೆ ಹೊಡೆಯೋಕೆ ಹೋದರೆ ಏನು ಮಾಡ್ತಾರೆ ಹೇಳಿ?
ಶಾಂತಿ ಕದಡುವ ಪ್ರಯತ್ನ ನಡೀತಾ ಇದೆ ಅಂತ ಹೇಳ್ತೀರಾ, ತಾವೇನು ವಿಸಿಟ್ ಕೊಡ್ತೀರಾ?
ಅದೇ ಅದನ್ನು ನಾವು ಏನು ಪೊಲೀಸ್ ಹ್ಯಾಂಡಲ್ ಮಾಡ್ತಾರೆ. ಅವ್ರಿಗೆ ಕಾನೂನನ್ನು ರಕ್ಷಣೆ ಮಾಡೋದಕ್ಕೆ ಅವ್ರಿಗೆ ಅಧಿಕಾರ ಕೊಟ್ಟಿದೆ ಸರ್ಕಾರ, ಅವ್ರು ಮಾಡ್ತಾರೆ.